નારાયણ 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 લક્ષ્મી નારાયણ નારાયણ લક્ષ્મી નારાયણ ઇન્દ્રના ભરણા વિષેશ શણલ માકનો చషయ తారాయ నారాయని శంఖచక్ర గదాధరందర పరమ గణభూషితృపాకరా చంకచక్ర గదాధర శోభితరా మణిగణ భూషితృపాకరా మునిజన వంద్రీకర శుభకరా మునిజన શ્રી કર શુભ કરુણા કર અભયંકર દેવ દયા સાધના નારાયણ કરુણા કર અભયંકર દેવ દયા સાધના નારાયણ કરુણાભરણા શ્રી શેષ શરણ ಲಕ್ಷ್ಮೀ ನಾರಾಯಣರಿಗೆ ನಮಸ್ಕರಿಸಿ ನಾರದ ನಿನಗೆ ಮಂಗಳವಾಗಲಿ ಈ ಪೀಠವನ್ನು ಕುಳಿತು ಆಗಬಹುದು ಪರಮಾತ್ಮ ನಾರದ ಎಲ್ಲಿಂದ ನಿನ್ನ ಆಗಮನ ಪರಮಾತ್ಮ ಸಕಲ ಲೋಕಗಳಲ್ಲಿಯೂ ಸಂಚರಿಸುತ್ತ ಕಡೆಗೆ ತಮ್ಮ ದರ್ಶನಾರ್ಥವಾಗಿ ಬಂದಿರುವೆನು ನಾರದ ನೀನು ಸಂಚರಿಸಿದ ಲೋಕಗಳಲ್ಲಿ ವಿಶೇಷವೇನಿರುವುದು ವಿಶೇಷವೇನಿರುವುದು ಜಗನ್ಮಾತೆ ವೇದವತಿ ಅರಶನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಅವರೆಲ್ಲರನ್ನು ಸುರಗಂಧರ್ವರಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪವಾದರೂ ಕೋಟಿ ನಕ್ಷತ್ರಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಪ್ರಕಾಶಿಸುತ್ತಿರುವುದು ನ ನಿಜ ನಾರದ ಆ ದಕ್ಷ ಬ್ರಹ್ಮನಿಂದ ನನಗೂ ಕಲೆಯೋ ಬಂದಿತ್ತು ಆದ ಕಾರಣ ನಾನೂ ಕೂಡ ಆ ಕಲ್ಯಾಣ ಮಂಟಪಕ್ಕೆ ಬರುವೆ ನೀನಿನ್ನು ನಡೆ ನಾರದ ನಾರದ ದಕ್ಷ್ರನು ತನ್ನ ಮಕ್ಕಳಿಗೆ ಅಷ್ಟು ವೈಭವದಲ್ಲಿ ಕಲ್ಯಾಣ ಮಾಡುತ್ತಿರುವಾಗ ಈ ನಮ್ಮ ಧಾಮೋದರನ್ನು ಹೋಗದಿರುವುದಂತೆ ನಿಜ ಕೈಲಾಸವಾಸಿಯಾದ ಪರಮೇಶ್ವರನು ಆಗಮಿಸುತ್ತಿರುವಾಗ ಇನ್ನು ನಮ್ಮ ದಾಮೋದರನ್ನು ಹೋಗದಿರುವನೆ ಪರಮಾತ್ಮ ನಾನು ಬಂದು ವೇಳೆಯಾಯಿತು ಅಪ್ಪಣೆ ಆದರೆ ನಾನಿನ್ನು ಹೊರಡುವೆ ನೀನಿನ್ನು ಹೋಗಿ ಬಾ ಎಲ್ಲ ನೀನೇ ಎಲ್ಲವೂ ನೀನೇ సృష్టి స్థితి లేకే కారణమీనే నారాయణ ఎల్ల నేనే ఎల్వీ సృష్టి స్థితి లయకే కారణమీనే అఖండత మహిమే अगणी तही म्हणेन जगदो तारणेनु धरडेशन देवदया सागरा धनुचारी देवतया सागरा महाराज કરુણાભરના શ્રી શેષ શાય